ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಶ್ರೀ ವೆಂಕಟೇಶ್ವರ ಸ್ವಾಮಿಯ ರಥೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಜಿಲ್ಲೆಯ ಹೃದಯ ಭಾಗವೆಂದೇ ಖ್ಯಾತಿ ಪಡೆದಿರುವ ಹಗರಿಬೊಮ್ಮನಹಳ್ಳಿಯಲ್ಲಿ ನಡೆದ ಈ ರಥೋತ್ಸವದಲ್ಲಿ ಲಕ್ಷಾಂತರ ಭಕ್ತರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ವಿವಿಧ ರಾಜ್ಯಗಳು ಮತ್ತು ಜಿಲ್ಲೆಗಳಿಂದ ರಥೋತ್ಸವದಲ್ಲಿ ಪಾಲ್ಗೊಂಡ ಭಕ್ತರು ಹಣ್ಣು ಉತ್ತತ್ತಿಗಳನ್ನ ರಥಕ್ಕೆ ಎಸೆದು ಭಕ್ತಿ ಭಾವದಿಂದ ರಥವನ್ನ ಎಳೆದಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ದೇವಸ್ಥಾನದ ಆಡಳಿತ ಮಂಡಳಿಯವರು, ರಥೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಯಶಸ್ವಿಯಾಗಿ ನೆರವೇರಿದೆ. ಲಕ್ಷಾಂತರ ಭಕ್ತರು ಯಾವುದೇ ತೊಂದರೆಗಳಿಲ್ಲದೆ ಉತ್ಸವದಲ್ಲಿ ಭಾಗವಹಿಸಿದ್ದು ಸಂತಸ ತಂದಿದೆ ಎಂದಿದ್ದಾರೆ. ಉತ್ಸವದ ಯಶಸ್ಸಿಗೆ ಶ್ರಮಿಸಿದ ಎಲ್ಲರಿಗೂ ಅವರು ಧನ್ಯವಾದ ತಿಳಿಸಿದ್ದಾರೆ.
ಇವತ್ತು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಐತಿಹಾಸಿಕ ದೇವಸ್ಥಾನವಾಗಿರ್ತಕ್ಕಂಥ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ರಥವು ಜರುಗಿದೆ. ಇವತ್ತು ಲಕ್ಷಾಂತರ ಭಕ್ತರ ಒಂದು ಮನದಲ್ಲಿ ಶ್ರೀ ವೆಂಕಟೇಶ್ವರನ ನೆನೆಯುತ್ತಾ ಹಲವಾರು ಲಕ್ಷಗಟ್ಟಲೆ ಜನ ಈ ತೇರನ್ನು ನೋಡ್ತಾ ಹೋಗ್ಬೋದು ನೀವು. ರಾಜಗಾಂಭೀರ್ಯದಲ್ಲಿ ಬರುವಂತ ಬರ್ತಾ ಇರತಕ್ಕಂಥ ರಥವು ಆ, ಸಾಕಷ್ಟು ಭಕ್ತರ ಒಂದು ಭಕ್ತರ ಜಯಘೋಷಣೆಗೆ ಕಾರಣವಾಗಿ ರಾಜ್ಯ ಗಾಂಭೀರ್ಯದಲ್ಲಿ ಬರ್ತಾ ಇದೆ. ಈ ಈ ರಥವನ್ನು ನೋಡಲು ಹಲವಾರು ಊರುಗಳಿಂದ ಏನು ಭಕ್ತ ಜನಸಾಗರ ಇಲ್ಲಿ ಈಗಾಗಲೇ ತೇರು ಮುಂದೆ ಸ ಮುಂದೆ ಹೋಗಿ ತನ್ನ ಪಾದಗಟ್ಟೆಯನ್ನು ಮುಟ್ಟಿ ಮತ್ತೆ ಹಿಂದಿರುಗ್ತಾ ಇದೆ. ಈಗ ತೇರನ್ನು ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಂತಂದ್ರೆ ಇಡೀ ವಿಜಯನಗರ ಜಿಲ್ಲೆಯ ಹೃದಯ ಭಾಗವಾಗಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿಯ ಹೆಸರುವಾಸಿಯಾಗಿರ್ತಕ್ಕಂಥ ಶ್ರೀ ವೆಂಕಟೇಶ್ವರ ರಥೋತ್ಸವ ಈಗ ಜರುಗಿ ಬರ್ತಾ ಇದೆ. ಮತ್ತೆ ತಿರುಗಿ ತನ್ನ ಸ್ಥಾನಕ್ಕೆ ಹೋಗುವಂತ ಒಂದು ಕೆಲಸ ನಡೀತಾ ಇದೆ. ಶ್ರೀ ವೆಂಕಟೇಶ್ವರ ರಥೋತ್ಸವಕ್ಕೆ ಭಾಗಿಯಾಗಿರ್ತಕ್ಕಂಥ ಸಹಸ್ರಾರು ಸಹಸ್ರಾರು ಭಕ್ತ ಜನರು ಕಣ್ತು ಕಣ್ತುಂಬಿಕೊಳ್ಳುತ್ತಾ ಇದ್ದಾರೆ ಅಂತ ಹೇಳ್ತಾ ನಾನು ಬಸವರಾಜ್ ಕುಮಾರ್, Edens News, Vijayanagara.